ಇಪ್ಪತ್ತೆಂಟು ಜನ ಜಿಲ್ಲಾಧ್ಯಕ್ಷ ಪಟ್ಟಿನ ಪ್ರಕಟ ಮಾಡಿದ್ದಾರೆ ನೋಡ್ರಿ ಆಯಾ ಜಿಲ್ಲಾ ಆದಾಗಿನ ಶಾಸಕರು ಸಂಸದರು ಹಿರಿಯ ನಾಯಕರು ಮೂಲ ಬಿ ಜೆ ಪಿ ಅವರು ಅದಾರೆ ಅವ್ರನ್ನೆಲ್ಲನೂ ವಿಶ್ವಾಸ ತಗೊಂಡು ಮಾಡಬೇಕಾಗಿತ್ತು ಅಷ್ಟೇ ಮಾಡೇಲ್ಲ ಅದು ಮುಂದಿನ ಪರಿಣಾಮಕ್ಕೆ ತಯಾರಾಗುತ್ತೆ ಇಲ್ಲ ನಾನು ನಾನು ಮಾತಾಡಲ್ಲ ನಮ್ಮ ಏನು ನಾವು ಕೆಲವೊಂದು ನಮ್ಮ ಪ್ರಮುಖರು ಮಾತನಾಡಿದಾರೆ ನೋಡ್ರಿ ಎಲ್ಲಾರಿಗೂ ಎಲ್ಲರಿಗೂ ಬಿಟ್ಟದ ಸೀನಿಯರ್ ಅನ್ನೋರಿಗೆ ಗೌರವನೇ ಇಲ್ಲ ನೀನೇ ಡಾಕ್ಟರ್ ಸುಧಾಕರ್ ಅವರು ಹೇಳಾರ ನಾನು ಫೋನೇ ತಗೋದಿಲ್ಲ ಒಬ್ಬ ಎಂ ಪಿದೇ ಫೋನ್ ತಗೋದಿಲ್ಲ ಅಂದ ಮೇಲೆ ಏನು ಇನ್ನು ಉಳ್ಕಿ ಸಾಮಾನ್ಯ ಕಾರ್ಯಕರ್ತರಿಗೆ ಗತಿಯ ಒಂದು ಎರಡು ಮೂರು ಬಚ್ಚೆ ಇಟ್ಟ ನಾವು ಬಂದ್ಕೊಂಡೇ ಕೊಳ್ಳಾಗೆ ಅದ ಏನೋ ಹಾಕ್ಕೊಂಡು ಅಗದಿ ಒಂದು ಜನರಲ್ ಸೆಕ್ರೆಟರಿ ಹತ್ತಿ ಏನೋ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವಾಗ ಹತ್ತು ಓಟ್ ಇಲ್ಲ ಹತ್ರ ಹಿಂದೆ ಅವು ಯಾವಾಗ ಕಾಂಗ್ರೆಸ್ಗೆ ಹೋಗ್ತ ಗೊತ್ತಿಲ್ಲ ಈಗಾಗಲೇ ಕಾಂಗ್ರೆಸ್ನಲ್ಲಿ ಒಂದು ಸೀಟ್ ಸೀಟ್ ಫಿಕ್ಸ್ ಮಾಡ್ಕೊಂಡು ಕೊತ್ತು ಇಲ್ಲಿ ಬಂದು ಬಿಜೆಪಿ ಬಗ್ಗೆ ಮಾತಾಡ್ತಾರೆ ನೋಡೋಣ ಅವ್ರ ಹೈಕಮಾಂಡ್ ಏನಾಯ್ತು ನಮಗೂ ಗೊತ್ತಾಗಲ್ಲ ಇವ್ರ ಹಿಂದೆ ಯಾರದಾರ ಯಾಕದಾರ ಕರ್ನಾಟಕ ವೀಕ್ ಏನಿಲ್ಲರಿ ಅವ್ರಿಗೇನಾ ಏನ ಏನಾಗ್ಬಿಟ್ಟಿದೆ ಇನ್ನ ಯಡಿಯೂರಪ್ಪನ ಪ್ರಭಾವ ಬಹಳ ಐತೆ ರಾಜ್ಯದಾಗ ಲಿಂಗಾಯತರು ಒಬ್ಬನೇ ನಾಯಕ ಅನ್ನೋದು ಇನ್ನ ಗುಂಗ್ ಹೋಗಿಲ್ಲ ಈಗಾಗಲೇ ಆ ಗುಂಗ್ ಹೋಗ್ಬೇಕಾಗಿತ್ತು ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಸ್ವಚ್ಛ ಆಗೋಯ್ತು ಲೋಕಸಭೆ ಇವ್ರೆಲ್ಲೆಲ್ಲಿ ಲಿಂಗಾಯತ ಬೆಳೆಸ್ನಲ್ಲೇ ಪೂರ್ತಿ ಉತ್ತರ ಕರ್ನಾಟಕದಲ್ಲಿ ಬಿಜೆಪಿ ಈ ಸಲ ಹೋಯ್ತು ಆದರೂ ಮ್ಯಾಗಿನವ್ರೇನು ತಿಳ್ಕೊಂಡಿಲ್ಲ ಇನ್ನೂ ಯಡಿಯೂರಪ್ಪ ಜಿ ಯಡಿಯೂರಪ್ಪ ಬಹುತ್ ಪ್ರಭಾವ ಬಹುತ ಪ್ರಭಾವ ಹಮಾರಾ ವಿಜೇಂದ್ರ ಜಿ ಬಹುತರ್ಮಠ ಕಾರ್ಯಕರ್ತಾ ಹಮ್ ಇದಕ್ಕೆ